ಅಯ್ಯೋ ಬಾವ, ನಿನ್ನ ಆಜ್ಞೆ ಕಿತ್ಕೊಂಡು ಹಿಂಗ್ ಮಾತಾಡ್ತಾಳೆ ಅಂತ ಬೇಜಾರಾಗ್ಬೇಡಿ. ನೀವು ಜಯಮ್ಮ ಕುಂಗ ಈ ತರ ಅಳ್ಕೊಂಡ್ ನಿಂತ್ಕೊಳ್ಳೋದು ಒಳ್ಳೇದಲ್ಲ. ನಾನ ಬೇಸ್ ಹೇಳ್ತೀನಿ ಕೇಳಿ.
ಏ ಲಕ್ಷ್ಮಿ, ಉರಿತರ ಬೆಂಕಿಗೆ ತುಪ್ಪ ಸುರಿಯಕ್ ಬರ್ತೀಯೇನ ನೀನ ಅಂತಿದೆ ಇರ್ತೀನ? ಹಾ, ಏನಾರು ಕಣ್ಣಾರ ಕಂಡ್ರ ಪ್ರಮಾಣಿಸಿ ನೋಡ್ಬೇಕು ಅಂತ ಹೇಳಿ ನೀನ್ ಯಾಕೆ ಈ ತರದ ಮಟ್ಟಕ್ಕೆ ಬಂದೀಯಾ? ಸುಮ್ಕಿರೆ, ಎದಕ್ ಹಿಂಗ್ ಮಾತಾಡ್ತೀಯೇ?
ಅಯ್ಯೋ, ನಾನೇ ಕುರಿತರ ಬೆಂಕಿ ತುಪ್ಪ ಸುರಿಲಿ? ಬೆಂಕಿ ಹತ್ರ ಹತ್ರ ವಿಡಿಯೋ ಐತಿ, ತಕೊಂಡ್ ನೋಡು. ಅವನು ಸುಮ್ಕ ಕರ್ಕೊಂಡ್ ಬಂದಿಲ್ಲ, ಇವಳು ಒಪ್ಕೆ ಮ್ಯಾರಾಗೆ ಕರ್ಕೊಂಡ್ ಬಂದಿರೋದು. ನಮ್ಗೇನು ಹುಚ್ಚಲ್ಲ. ನಿನ್ ಫೋನ್ ಕಳ್ಸಿನಿ, ವಿಡಿಯೋನ ನೋಡು. ಯಾಕೊಳೆ ವೈಕಂತಿ? ಅವರಿಬ್ರು ಏನ್ ವಯ್ಯಾರ್ದಲ್ಲಿ ಮಾತಾಡ್ತಾರೆ ಅನ್ನೋದ ಕೇಳಿಸ್ಕೊಂಡ್ಬಿಡು. ನೀನು ಕಪ್ ಕಪ್ಪಲ್ ಕುಯ್ದು ಬಿಡ್ತಿ ಜಯಮ್ಮತ್ಗೆ ಸಿಕ್ಬಿಟ್ರ ನಿಂದ ನಿಮ್ಮ ಅತ್ತಿಗೆ ತಾಯಂಗಿರೋಳು.
ಅಯ್ಯೋ ಲಕ್ಷ್ಮಕ್ಕ, ಸುಮ್ನಿರೆ. ನನ್ ಗಂಡ ನೋಡಿದ್ರೆ ಪಾಪ ನೊಂದ್ಕೊಂಡ್ ಸುಮ್ಕಿರೆ. ಪಾಪ ಅವನು ಎಷ್ಟು ಅಂತ ನೋಡ್ತಾನೆ ಹೇಳು? ಆಕೆನ ಕಾವಲ್ಗೆ ಇಟ್ಕೊಳಕಾಗುತ್ತೇನ? ಅವಳಿಂತ ಕೆಲಸ ಮಾಡೋಳೆ ಅಂದ್ರೆ ನಮ್ಮ ಮನೆಯಾಕು ಬೇಜಾರೇ ತಾನೆ, ಅವಳಿಂತ ಕೆಲಸ ಮಾಡಬಾರ್ದಿತ್ತು ಅಂತೇಳಿ. ಅವಳಿಗೆ ಮಾಡೋದ್ ಮಾಡ್ಬಿಟ್ಟವಳೆ ಬುಡಕ. ಈಗ ಏನ್ ಮಾಡಕ್ಕಾಗುತ್ತೆ, ಏನ್ ಬಿಡಕ್ಕಾಗುತ್ತೆ? ಅವಳ ಬುದ್ಧಿನ ಹಂಗಿರ್ಬೇಕಾರ ಯಾರು ಏನು ಮಾಡಕ್ ಆಗಕ್ಕಿಲ್ಲ.
ಏ ಸುಮ್ಕಿರ ಬೆಂಕಿ ಹತ್ರ, ನಿಂಗೆ ಅನ್ಕೊಂಡ್ ಅನ್ಕಂದಿಯ ನಿನ್ ಗಂಡ ಈಟ್ ಮಟ್ಕೆ ಎತ್ಕೊಂಡಿರೋದು. ಸುಮ್ಕಿರು, ಹಿಂಗೇನು ಯೋಚನೆ ಮಾಡಕ್ ಹೋಗ್ಬಾರ್ದು. ಈಗ ಇಬ್ರು ಇರ್ತಿರ್ ಬಂದ ಅಂದ್ಮ್ಯಾಗ ಇಬ್ರು ಅನ್ಸರ್ಸ್ಕೊಂಡ್ ಹೋಗ್ಬೇಕು. ಅನ್ಸರ್ಸ್ಕೊಳ್ಳೋ ಬುದ್ಧಿ ಇಲ್ಲ ಅಂದ್ಮ್ಯಾಗ ಒಬ್ಬಕಿನ ಒಂದ್ ಮನ್ಯಾಗ ಒಬ್ಬಕಿನ ಒಂದ್ ಮನ್ಯಾಗ ಇಡ್ಬೇಕು. ಇಲ್ಲ ಒಟ್ಟಿಗೆ ಕರ್ಕೊಂಡ್ ಹೋಗಲ್ಲ ಅಂದ್ಮ್ಯಾಗ ಇಬ್ರು ಸಂಭಾಳಿಸ್ಬೇಕು. ಅದನ್ ಬಿಟ್ಟು ಅವಳು ಏನೋ ತಪ್ಪು ಮಾಡೀನಿ ಮಾಡೀನಿ ಅನ್ನೋದಂತ ಅವಯ್ಯ ಬಾ ನೀನ ಬಿಡಕ್ಕಿಲ್ಲ, ಬಾ ನೀನ ಬಿಡಕ್ಕಿಲ್ಲ, ಏನಾದ್ರು ಮಾತ್ಗಳು ಥೂ, ಅಸಹ್ಯ ಇಡಕ್ಕಿಲ್ವೇನ ಕೇಳೋರ್ಗಾರ್ವ.
ಏ ಲಕ್ಷ್ಮಿ, ಬಾಳ ಮಾತಾಡ್ತಿದ್ದೆ ಅಲ್ದರ್ವ, ಸುಮ್ಕಿರು. ಏನು ಅಂತ ತಿಳ್ಕಮ್ಮ. ಈಗ ನಾಯಿ ಕರ್ಕೊಂಬರಕ್ ಹೋಗೋರಲ್ಲ ಮೇಡಮ್, ಸುಮ್ಕಿರು. ನಾಯಿ ಬಂದ್ಮ್ಯಾಗ ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಎಲ್ಲ ತಿಳ್ಕೊಂಡು ಆಮ್ಯಾಗ ಮಾತಾಡಿದ್ರೆ ಆಯ್ತು. ಸುಮ್ನೆ ನಾವೇ ನಾವೇ ಅರ್ಚಾಡಿದ್ರೆ ಎದಕ್ ಬರುತ್ತೆ ಹೇಳು? ಸುಮ್ನಿರು.
ಅಲ್ಲ ಕಣೆ, ನಾನು ಆಗಿನಿಂದ ನೋಡ್ತಾವ್ನಿ, ಸುಮ್ಕಿರು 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 ಅಂದ್ರೆ ಏಟು ಅಂತ ಸುಮ್ಕಿರ್ಲಿ? ಆ? ನಾನು ಕಣ್ಣಾರ ಕಂಡಿರೋದಕ್ಕೆ ಹೇಳ್ತಿರೋದು. ಇಡೀ ಊರ್ ಹೆಂಗಸ್ರ ನೋಡೋರ, ನಾವೇನ್ ನೋಡಿಲ್ಲ. ಐದು ಜನ ನೋಡ್ರತ್ತ ಮಾತಾಡ್ತಿರೋದು. ಇಷ್ಟ್ ಬಗ್ಗೆ ಮಾತಾಡ್ತವೆ ಅಂದ್ರೆ ನೀನು ಅರ್ಥ ಮಾಡ್ಕೊಬೇಕು. ಐದು ಜನ ನೋಡೋರ ಅದಕ್ಕ ಮಾತಾಡ್ತಾರ ಅಂತ ಹೇಳಿ ನೀನು ನನ್ ಮ್ಯಾಗ ಗೊತ್ತಾ? ನಾವೇನ್ ಸುಮ್ ಸುಮ್ ಕೇಳಕ್ ಹುಚ್ಚೇನ? ನನ್ನ ವರ್ಗಿತ್ತು ಚೆನ್ನಾಗಿರ್ಬೇಕು ಅಂತ ನನ್ಗೆ ಆಸೆ ಇರಕ್ಕಿಲ್ಲ. ಅವಳ ಹಿರಿಯ ಅಕ್ಕಿ, ನಾವಿಬ್ರು ಹೆಂಗ್ ಬೆಳ್ದಿದ್ದು, ಹೆಂಗಿದ್ದು, ಹೆಂಗ್ ಬಂದು, ಹೆಂಗ್ ಮೇಲ್ ಬಂದು ನಮಗ್ ಗೊತ್ತೈತಿ. ಹಾ, ಅವಳು ಮುಂದೆ ಬರ್ಬೇಕು ಅನ್ನೋದು ನಮ್ಗೆ ಆಸೆ ಇರಕ್ಕಿಲ್ಲ.
ಅಲ್ಲ ಕಣ್ ಲಕ್ಷ್ಮಕ್ಕ, ನಿಮ್ ಮನೆಯವ್ರ ಬುದ್ಧಿ ಇಲ್ಲೇನ? ಆ ಚೂರಿ ಮುಂದೆ ನಿಂತ್ಕೊಂಡ್ರೆ ಹೆಂಗ ವೆರಿಫಿಕೇಶನ್ ಮಾಡಕ್ಕಾಗುತ್ತೆ? ಎಲ್ಲಾರು ಈ ಕಡೆ ಸರ್ಕಲ್ರಿ. ಹೆಂಗ ಏನು ಅವ್ರು ಬಂದ್ ಮಾಡ್ತಾರೆ ವೆರಿಫಿಕೇಶನ್. ಆ ನಾಯಿ ಕರ್ಕೊಂಡ್ ಬರ್ತಾವ್ರೆ, ಆ ಕಡೆ ನಿಂತಿದ್ರೆ ಹೆಂಗ? ಆ ನಾಯಿ ಯಾವ ಕಡೆ ಓಡುತ್ತಾ ಬಿಡುತ್ತೆ ನಮ್ಗೆ ಗೊತ್ತೇನ? ಬನ್ನಿ ಏನು ಈ ಕಡೆ, ಆ ಕಡೆಯಿಂದ ಕರ್ಕೊಂಡ್ ಬರ್ತಾರಂತೆ ಅವ್ರು. ನಾನ್ ಅದೇ ಅಂದೆ, ಈ ಕಡೆ ಎಲ್ಲಾರು ನಿಂತವ್ರೆ ಅಂದ್ರೆ ನಾಯಿ ಅದು ಬೊಗ್ಲಕ ಬರುತ್ತಂತೆ, ಕಚ್ಚಕ್ಕೆ ಬರುತ್ತಂತೆ. ಅದಕ್ಕೇನೆ ಈ ಕಡೆ ಬನ್ನಿ, ಬನ್ನಿ ಎಲ್ಲಾರು.
ಕೇಳಿಸ್ಕೊಂಡ್ರ ಬಾಬಾ? ಸುಮ್ಕೆ ಈ ಕಡೆ ಬನ್ನಿ. ಏನಾಯ್ತು ಏನ್ ಬಿಡ್ತು ನೋಡುಮಂತೆ, ಹಿಂದೆ ಓಡುಮಂತೆ ಬೇಕಾದ್ರೆ ನಾವು. ಬರ್ರಿ ಈ ಕಡೆ ಬರ್ರಿ.
ನಡಿ ಅಣ್ಣ ನಡಿ, ಏನು ಆಗಿರಕ್ಕಿಲ್ಲ ನಡಿ. ಅತ್ತಿಗೆ ಏನು ಆಗಿರಕ್ಕಿಲ್ಲ, ಎದಕ್ ಹಿಂಗ್ ಎದ್ರಕಂತಿ? ನಡಿ, ಏನಾಗೈತಿ ಏನ್ ಬಿಟ್ಟೈತಿ ತಿಳ್ಕಮ್ಮ ಮೊದ್ಲು. ಅದನ್ ಬಿಟ್ಟು ನೀನು ಹಿಂಗ್ ಅನ್ಕೊಂಡ್ ಕುತ್ಕೊಂಡ್ರೆ ಯಾವ್ದಕ್ ಬರುತ್ತೆ? ನಡಿ ನಡಿ, ಅಲ್ಲಿ ಏನಾಯ್ತು ಏನ್ ಬಿಡ್ತು ನೋಡಮ್ಮ ಬಾ.
ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಅಲ್ಲಿ ನೋಡಿ ಡಾಗ್ಗೆ ಎಷ್ಟು ದೊಡ್ಡದಿದೆ. ಈ ಡಾಗ್ಗೆ ಬಂದು ಹೊಡ್ಸ್ಕೊಂಡು ಹೋಗುತ್ತಾ? ಅದು ಒಂದೊಂದ್ಸರಿ ಆ ಕಳ್ಳರದ್ದು ಹಿಡ್ಬಿಟ್ರೆ ಅವ್ರದಕ್ಕೆ ಕಚ್ಚೆ ಬಿಡುತ್ತಂತೆ, ಹೌದು ಅಲ್ಲ? ಅವ್ರದಕ್ಕೆ ತಪ್ಪಿಸ್ಕೊಳಕ್ಕೆ ನೋಡಿದ್ರೆ ಅವ್ರದನ್ನ ಕಳ್ಳರದ್ದು ಹಿಡಿದು ಬಿಡುತ್ತೆ ಅಲ್ಲ? ಹ್ಞೂ ಕಣೆ ಫಾತಿಮಾ, ಅವರು ಸಾಕಿರ್ತಾರಲ್ಲ ಅವರು ಅದೇನೇನೋ ಹೇಳ್ತಾರ ಕಣ.
ಅವಕ್ಕ. ಗೋ ಅದೇನೇನೋ ಹೇಳ್ತಿರ್ತಾರ ಅಂತ ಮಾಡ್ದಾಗೆಲ್ಲ ಓಡ್ತಾವ ಇವು. ಬೇಸು ಓಡಿ ಸರಿಯಾದ ಹಿಡಿತಾವ, ಕಚ್ಚ ಬಿಡ್ತಾವ. ಓಡಕ್ ನಿಂತ್ಬಿಟ್ರ. ನಾನು ಸುಮಾರು ತಪ್ಪು ನೋಡಿನಿ ಫೋನಾಗ. ನನ್ ಗಂಡ ಫೋನ್ ಕೊಟ್ಟು ಹೋಯ್ತಿದ್ನಲ್ಲ ನಂತ, ಆಮ್ಯಾಗ ಅಂತವು ಸ್ಕ್ರೀನ್ ಟಚ್ ಮೊಬೈಲ್ ಬಂದಾಗ ನಾನು ನಿಂತೇವೆ ಬಾಳ ನೋಡ್ತಿದ್ದು. ದಿಟ ಕಣೆ ಇದು.
ಯಾಕೋ ನಂಗ್ ನಾಯಿಗಳಂದ್ರ ಭಯ ಕನಕ, ಅದಕ್ಕೆ ಹಿಂದಕ್ ಬಂದ್ ಸರ್ಕೊಂಡ್ ನಿಂತೀನಿ. ಮೊದ್ಲ ನಾಯಿ ಅಂದ್ರೆ ಎದ್ರ ಪುಕ್ಲಿ, ನಾನು ಎದ್ರಕಂಡ್ ನಡುಕ್ತೀನಿ. ಆ ನಾಯಿಗಳೇನಾರ ಹತ್ರ ಬಂತಂದ್ರ ಅದ ಜೀವ ಹೋದಂಗ ಆಗ್ತಾವಕ್ಕ.
ಅಲ್ಲ ಕಣೆ ಬೆಂಕಿಲತ್ತ, ನಾವೇನ್ ನಾಯಿಗಳನ್ನ ಎತ್ಕೊಂಡ್ ಮುತ್ತಿಕ್ತಿವೇನ? ಈಗಿನ ಕಾಲದಾಗ ನಾಯಿಗಿರೋ ನಿಯತಿ ಯಾರ್ದಿಲ್ಲ ಅಂದ್ಬಿಟ್ಟು ನಾಯಿಗಳು ಮುತ್ತಿಕ್ತಾರ, ಸಾಕ್ತಾರ. ಅದು ಮನೆ ಬೀದಿ ಮನೆ ನಾಯಿಗಳು. ಅವು ಸಾಕಿರೋ ನಾಯಿ ಕಣೆ, ಅವೇನು ಮಾಡಕ್ಕಿಲ್ಲ. ಸುಮ್ನೆ ಮುಂದಕ್ ನಿಂದ್ರ. ಓ ಸುಮ್ಮನೆ ಬಾ. ನಿನ್ ಗಂಡ ನೋಡಿದ್ರ ಅಲ್ಲಿ ಎತ್ಕೊಂಡ್ ಕೂತಾನ, ನೀನ್ ನೋಡಿದ್ರ ನಾಯಿ ಕಂಡ್ರೆ ಭಯ ಕನಕ ಅನ್ನುವೆ, ಬಾ.
ದ್ರೋಣ, ಟೇಕ್ it. ನಾಯಿ ಹೋಗು. ದ್ರೋಣ, ನೀನು ಅದು ಯಾರು ಕಚ್ಚಿರೋದು, ಯಾರು ಹಿಡ್ಕೊಂಡಿರೋದು ವೆರಿಫಿಕೇಶನ್ ಮಾಡು.
ಅಯ್ಯೋ ಲಕ್ಷ್ಮೀ ಅಕ್ಕ, ಇವ್ರದಕ್ಕೆ ನಾಯಿಗೆ ತಿನ್ನೋರ ತರ ಇದ್ದಾರೆ, ನಾಯಿಗೆ ಹಿಡಿಯೋರ ತರ ಇದ್ದಾರೆ. ಇವ್ರದಕ್ಕೆ ನಾಯಿಗೆ ಹಿಂದೆ ಓಡ್ತಾರೆ. ನಮ್ದಕ್ಕೆ ಗೊತ್ತಾಗ್ತಾನೆ ಇಲ್ಲ. ಇವ್ರದಕ್ಕೆ ನಿಜವಾಗ್ಲೂ ನಾಯಿಗೆ ಹಿಂದೆ ಓಡ್ತಾರ? ಇವ್ರದಕ್ಕೆ ಒಂದು ಚೆಕಪ್ ಮಾಡ್ಬೇಕು. ಸುಮ್ಕಿರೆ, ನಮ್ ಕರ್ನಾಟಕದಾಗ ದ್ರೋಣ ಅಂದ್ರ ಒಳ್ಳೆ ಹೆಸ್ರೈತಿ, ಅದನ್ನ ಇಟ್ಟಾನ. ಸುಮ್ಕಿರು. ಅವನಂದ್ ಹಿಡಿಯೋಂಗಾರು ಇರ್ಲಿ, ನಾಯಿ ಹಿಡಿಯೋನಂಗಾರು ಇರ್ಲಿ, ನಮ್ಗೆ ಯಾಕ? ಅವನು ನಾಯಿಯಿಂದ ಓಡ್ತಾರ, ನಾಯಿ ಹಿಡಿಯೋನಿ, ಸುಮ್ಕಿರು.
ಅಲ್ಲ ಕಣೆ ಅಕ್ಕ, ನಾಯಿ ನೋಡಿ ಆ ಚೂರಿ ಹತ್ರ ಹೆಂಗ್ ಬಗ್ ಬಗ್ ನೋಡುತ್ತೆ. ಏಟೈತಿ ನೋಡ ನಾಯಿ. ಅದಕ್ಕೆಲ್ಲ ಇವ್ರು ಅನ್ನೋದು ಎಲ್ಲಾ ನಾಯಿಗಳಿಗಿರ ನಿಯತ್ತು ಮನುಷ್ಯರಿಗಿಲ್ಲ ಅಂತ ಅನ್ನೋದು ಇದಕ್ಕೆ ಬಿಡ. ನಮ್ಮ ತಾಯಿ ಏಟ್ ಮಟ್ಟ ಮೂಸ್ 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 ನೋಡ್ತೈತದು. ಓ ಹಂಗಾರ ಇರ್ಬೇಕೇ ಕಣೆ ಅಕ್ಕ, ಇದು ಹುಡ್ಕ ಹುಡ್ಕುತ್ತಾನ ಭರವಸೆ ಐತಿ ನೋಡ.
ಅಲ್ಲಿ ನೋಡೋಣ, ಏ ದೊಡ್ಡ ನಾಯಿ ಕರ್ತವ್ರೆ. ಪಕ್ಕ ಜಯ ಮತ್ತೆ ಸಿಕ್ಕ ಸಿಕ್ಕ. ಸುಮ್ನಿರು, ಏನಾಗೈತೆ ಏನ್ ಬಿಟ್ಟೈತೆ ಆಮ್ಯಾಗ ಕೇಳಿದ್ರೆ ಆಯ್ತು. ಸುಮ್ಕ ಈಗ ನೀನ್ ನಿಂತ್ಕೊಳ್ಳೋದ್ರಿಂದ ಏನ್ ಬರುತ್ತೆ ಹೇಳು? ಸುಮ್ಕಿರು, ಏನಾಗಕ್ಕಿಲ್ಲ, ಸುಮ್ಕಿರು. ಲೋ, ನನ್ ಮನ್ಸು ತಡಿತಾನೆ ಇಲ್ಲ ಕಲ. ಜಯಮ್ಮಂಗೆ ಏನಾಗೈತೆ ಏನ್ ಬಿಟ್ಟೈತು ಅನ್ನೋದ್ರ ಮ್ಯಾಗ ಅಲ್ಲಿಗೈತಿ. ಪಾಪ ಕಲ, ಅವಳು ನಮಗೋಸ್ಕರ ಎಲ್ಲ ತ್ಯಾಗ ಮಾಡೋಳ. ಅಣ್ಣ, ನೊಂದ್ಕೊಳ್ಳೋದ್ರಿಂದ ಏನಾರು ಬಂದ್ಬಿಡುತ್ತಾ? ನೊಂದ್ಕೊಳ್ಳೋದ್ರಿಂದ ಏನಾರು ಬರುತ್ತಾ ಅಂತಾನು ನೀನ್ ನೊಂದ್ಕ. ಇಲ್ಲಿ ನೊಂದ್ಕೊಳ್ಳೋದ್ರಿಂದ ಏನು ಬರಕಿಲ್ಲ, ಸುಮ್ಕಿರು. ಅಲ್ಲಿ ನಾಯಿ ಬಂದ್ ನೋಡಿ ಹೆಂಗ್ ಮೋಸ್ತೈತಿ. ದ್ರೋಣ ಅಂತ ಬೇರೆ ಹೆಸ್ರಿಟ್ಟವ್ ನೀ ಹುಡ್ಗ, ಒಳ್ಳೇದೇ ಹೆಸ್ರಿಟ್ಟವ್ ನೋಡು. ಕಣ್ ಹಿಡ್ದ ಇಡುತ್ತೆ, ಸುಮ್ಕಿರು. ಮೇಡಮ್ ಅವರೇ, ಇದ್ ನಡ್ದು ಎಷ್ಟೊತ್ತು ಗಂಟೆ ಆಯ್ತು, ಯಾವಾಗ ನಡ್ದಿದ್ದು, ಏನು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ರೆ ಇನ್ನ ಸ್ವಲ್ಪ ಕ್ಲಿಯರ್ ಆಗಿ ಕಂಡುಹಿಡಿಬೋದು ನಮ್ ದ್ರೋಣಂಗೆ. ಅದನ್ನ ತಿಳಿಸಿ ಹೇಳಿದ್ರೆ, ಅವ್ನ್ ಬುದ್ಧಿವಾದ ಹೇಳಿದ್ರೆ ಅವನು ಬೇಗ ಬೇಗನೆ ಕ್ಲಾರಿಟಿ ಕೊಡ್ತಾನೆ. ಎಷ್ಟೊತ್ತಾಯ್ತು ಇವ್ರನ್ನ ಕಿಡ್ನಾಪ್ ಮಾಡಿ?
ಅಯ್ಯೋ ಡಾಕ್ಟ್ರೆ, ನಿಮ್ದಕ್ಕೆ ಗೊತ್ತಿಲ್ಲ. ಇವ್ರದಕ್ಕೆ ಎಳ್ಕೊಂಡು ಹೋಗಿ ಒಂದು 4 ತಾಸು ಆಗ್ಬಿಡ್ತು ಅನ್ಕೊಂತೀನಿ. 4 ತಾಸು 5 ತಾಸು ಆಗ್ಬಿಟ್ಟಿದೆ. ನಿಮ್ದಕ್ಕೆ ದಮಯದು ಅಂದ್ಬಿಡ್ತೀವಿ. ನಂದು ರೆಡಿದು ಹಣ ಇದಾರಲ್ಲ, ಅವ್ರದಕ್ಕೆ ತುಂಬಾಗೆ ಬಯಗೆ ಹಾಕ್ಬಿಟ್ಟಿದ್ದಾರೆ. ನಿಮ್ದಕ್ಕೆ ಒಂದಿಗೆ ಒಂದೇ ಸಾರಿಗೆ ನಿಮ್ದಕ್ಕೆ ದಮಯಗೆ ಅಂದ್ಬಿಡ್ತೀವಿ. ಅವ್ರದಕ್ಕೆ ತಪ್ಪಡ್ಕಿ ಕೊಟ್ಬಿಡಿ ಅವ್ರ ಹೆಂಡ್ತಿನ, ಇಲ್ಲ ಅಂದ್ರೆ ಅವ್ರದಕ್ಕೆ ಜೀವದ ಬಿಡೋ ತರ ಕಾಣ್ತಾ ಇದೆ. ಪ್ಲೀಸ್ ಅಣ್ಣ.
ಏನ್ ಮೇಡಮ್, ಡಾಕ್ಟರ್ ಯಾರು ಮತ್ತ ಈ ಇನ್ವೆಸ್ಟಿಗೇಷನ್ ಯಾರು ಯಾರು ಅಂತ ಗೊತ್ತಾಗಕ್ಕಿಲ್ಲೇನಾ? ಡಾಕ್ಟ್ರೆ ಡಾಕ್ಟ್ರೆ ಅಂತೀರಿ. ನಿಮ್ ಮಾತ್ ಮಾತಾಡ್ ಮಾತಾಡ್ ನನ್ ಗದಾ ಬರ್ತೈತ್ ನೋಡ್ರಿ.
ಅಯ್ಯೋ, ನಿಮ್ದಕ್ಕೆ ಕೆಲಸ ನೀವ್ಗೆ ಮಾಡಿ, ನಿಮ್ದಕ್ಕೆ ನಾಯಿಗೆ ನೀವು ಹಿಡೀರಿ. ನಿಮ್ದಕ್ಕೆ ಬೇಡ ಅಂತ ಹೇಳಿದ್ರ ನಾವು?
ನಿಮ್ದಕ್ಕೆ ನಾಯಿಗೆ ಹಿಡಿದ್ಬಿಟ್ಟು ನಮ್ದಕ್ಕೆ ಜಯಮದನ್ನು ಹಿಡ್ಕೊಟ್ಬಿಡಿ. ನಿಮ್ದಕ್ಕೆ ನಾಯಿ ಹೀಗೆ ಓಡುತ್ತೆ ಅಲ್ಲ.
ಲಕ್ಷ್ಮಿ ಅವರೇ, ಅವ್ರ ಕೆಲ್ಸಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಿಮ್ ಕಡೆಯವ್ರಿಗೆ ಸ್ವಲ್ಪ ಸುಮ್ನಿರ ಕೇಳ್ತೀರಾ? ಮೂರೊತ್ತು ವಟ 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 ಅಂದ್ರೆ ಏನ್ ಬರುತ್ತೆ ಹೇಳಿ? ಸುಮ್ನಿರಿ ಅಂತಾನೆ. ಅವರು ಎಷ್ಟು ವಟ ವಟ ಅಂತಾರೆ, ಅವ್ರದ್ದು ಕೆಲಸ ಕಮ್ಮಿ ಆಗ್ಬಿಡ್ತವೆ. ಸುಮ್ನಿರಿ ಅಂತ ಹೇಳಿ, ಅದು ಕ್ಲಿಯರ್ ಆಗ್ಲಿ, ಸುಮ್ನಿರಿ.
ಏ ಪಾತಿ, ಒದ್ದಾಡ್ಬಿಡ್ತೀನಿ, ಸುಮ್ಕಿರು. ಜಯಮಕ್ಕ ಎಲ್ಲವಳ ಅಂತ ತಿಳ್ಕೊಳ್ಳೋವರೆಗೂ ಸುಮ್ಕಿರು. ಆ ನಾಯಿ ಓಡುತ್ತೀಗ, ಸುಮ್ಕಿರು. ಆಮ್ಯಾಗ ನಿನ್ನ ಆಮ್ಯಾಗ ಬಂದ್ ತಿರುಗಿರ್ಬಿಟ್ಟದ, ಸುಮ್ಕಿರು.
ಓಹೋ, ನಮ್ದಕ್ಕೆ ನಾಯಿ ಹೀಗ ಓಡ್ತಾ ಇದೆ. ನಮ್ದಕ್ಕೆ ಹಿಂದೆಗೆ ಫಾಲೋಗೆ ಮಾಡ್ತೀವಿ, ನಿಮ್ದಕ್ಕೆ ಹಿಂದೆ ಬನ್ನಿ. ಯಾರಿಗೆ ಗಂಡಸ್ರಿಗೆ ಇದ್ದಾರೆ, ಹೆಂಗಸ್ರಿಗೆ ಇದ್ದಾರೆ. ಮೇಡಮ್, ನಿಮ್ದಕ್ಕೆ ರನ್ನಿಂಗ್ ರೈಸ್ಗೆ ಫಸ್ಟ್ ಇದ್ದೀರಲ್ಲ ಯಮುನಾದ ಮೇಡಮ್, ನಿಮ್ದಕ್ಕೆ ಬೇಗ ಬನ್ನಿ.
ನೀವು ಮುಂದೆ ಓಡಿ ಸರ್, ನಾನು ಹಿಂದೆನೆ ಬರ್ತೀನಿ. ಆ ಡಾಗ್ ಹಿಡಿಯೋದು ನನಗೇನ್ ಕಷ್ಟ ಇಲ್ಲ, ನೀವು ಬೇಗ ಓಡಿ. ಇವರು ಯಾರಪ್ಪ, ಅವ್ರ ಹೆಸರು ಬರ್ತಿಲ್ಲಲ್ಲ. ಚೂರಿ ಅವರೇ ಮತ್ತೆ ರೆಡ್ಡಿ ಅವರೇ, ನೀವು ಹಿಂದೆ ಓಡಿ. ಆ ಡಾಗ್ ಹತ್ರ ಓಡಿ ಓಡಿ ಓಡಿ, ನಾನು ಓಡ್ ಬರ್ತೀನಿ.
ದ್ರೋಣ, ದ್ರೋಣ, ಬಂದೇ ಇರೋ, ಬಂದೇ ಇರೋ, ಓಡ್ಬೇಡ ಇರೋ. ನಿಮ್ದಕ್ಕೆ ಏನ್ ಈ ತರ ಮಾಡ್ಬಿಡ್ತೀರಾ? ನಿಂತ್ಕೊಳ್ಳೋ ದ್ರೋಣ, ದ್ರೋಣ, ಬಂದೇ ಇರು. ವಾಕಿಂಗ್ ಮಾಡ್ತಾ ಇದ್ದೀನಿ ನಾನು, ಬಂದೇ ಇರು. ದ್ರೋಣ, ದ್ರೋಣ, ಬರ್ತಾ ಇದ್ದೀನಿ ಇರೋ. ಸ್ವಲ್ಪ ಹೆಜ್ಜೆ ಹೆಜ್ಜೆ ಹಾಕೊಂತ ಓಡ್ ಬರ್ತೀನಿ, ಇರೋ ಇರೋ. ಅಯ್ಯೋ ಅಣ್ಣ, ಅವ್ರು ಹೇಳಿದ್ ಕಳ್ಸಿಲ್ಲ, ಡಾಗು ಓಡ್ತೈತಂತ. ನಡಿ ಓಡ್ಮಂತ, ನಡಿ ನಡಿ, ನಾವು ಓಡುಮ ನಡಿ. ಹಿಂದೆ ಪಟ ಪಟ ಪಟ್ ನೋಡುಮ ನಡಿ. ಲೋ ಚೂರಿ, ನಂಗಂತೂ ಜಯಮ್ಮಂಗೆ ಏನಾಗೈತೆ ಅನ್ನೋದ ಯೋಚನೆ ಆಗ್ಬಿಟ್ಟೈತೆ ಕದ. ಬಾ ಅಂತ ಇಗ್ಲು ಬಂದ್ಬಿಟ್ಟೈತಿ. ಅವಳು ಒಂದಿನಕ್ಕೂ ಹಿಂಗ್ ಕೆಟ್ಟದ್ ಬೈಸೊಳ್ತಾಳಲ್ಲ, ಅವಳ್ಗ ಹಿಂಗ್ ಆಗ್ಬಿಡ್ತಲ್ಲ, ನನ್ಗ ಬಾಳ ಹೊಟ್ಟೆ ಉರಿತೈತಿ. ನಡಿ, ಏನು ಮಾಡಕ್ಕಾಗಕ್ಕಿಲ್ಲ. ಇವಾಗ ತಪ್ಪು ಮಾಡೋಳ ಅನ್ಮ್ಯಾಗ ಶಿಕ್ಷೆ ಆಗ್ಲೇಬೇಕು. ಅವಳು ತಪ್ಪು ಮಾಡೋಳ ಅಂತ ಗೊತ್ತಾದಾಗ ತಾನೇ ಅವಳಿಗೆ ಇರುದು. ನಡಿ ನಡಿ, ನನ್ ಕೈಲಂತೂ ಇದನ್ನ ಜೀರ್ಣಿಸ್ಕೊಳಕ್ ಆಗ್ತಿಲ್ಲ. ನನ್ನ ಏನ್ರು ಬಾಳ ಒಳ್ಳೋಳು ಅನ್ಕೊಂಡಿದ್ದೆ, ಈ ತರ ತಪ್ಪು ಮಾಡ್ತಾಳೆ ಅಂತ ನಾನು ಕನ್ಸ್ ಮನ್ಸಾಗ ಅನ್ಕೊಂಡಿದ್ದಿಲ್ಲ. ನಡಿಲ್ಲ. ಅಯ್ಯೋ, ಆಮ್ಯಾಗ ಮಾತಾಡು ಮಾ, ನಡಿಯಣೋ ನಡಿ, ಎಲ್ಲಾರು ಓಡ್ತವ್ರಾಗ್ಲ ನಡಿ.
ಸರಿ ಲಕ್ಷ್ಮಿ ಅವರೇ, ನಾವು ಇನ್ಮೇಲೆ ಓಡ್ಬೇಕು, ಆ ನಾಯಿನ ಕ್ಯಾಚ್ ಮಾಡ್ಲೇಬೇಕು, ಆ ದ್ರೋಣನ. ನಾನು ಹೋಗ್ತೀನಿ, ನೀವು ಇಲ್ಲೇ ಇರಿ, ನಾವು ಹುಡಿಕೊಂಡ್ ಬರ್ತೀವಿ.
ಏ, ನಿಮ್ಗೆಲ್ಲ ಒಂದ್ ವಿಚಾರ ಹೇಳ್ಬೇಕು ಕಣ್ರೆ. ಪೊಲೀಸರು ಇದ್ರಲ್ಲ, ಅದಕ್ಕೆ ಹೇಳಿಲ್ಲ. ಏ, ಅವರು ಇಲ್ಲೇ ಇರ್ರಿ ಅಂದವರಲ್ಲ, ಬರ್ರಿ ಎಲ್ಲಾರು ಪಾನಿಪುರಿ ತಿನ್ನಕೋಮ. ಅಲ್ಲಿ ಪಾನಿಪುರಿ ಅಂಗಡಿ ಹಾಕೋರೆ, ಬರ್ರಿ, ಪಾನಿಪುರಿ ತಿಂದು ಬರುಮಂತೆ. ಅವರು ನಾಯಿ ಹಿಡಿತಾರ, ಹಿಡಿದು ಜಯಮ್ಮಕ್ಕನ್ ಕರ್ಕೊಂಡ್ ಬರ್ತಾರ. ಆಮ್ಯಾಗ ಫೋನ್ ಹಚ್ಚಿ ಹೇಳ್ತಾರ, ಜಯಮ್ಮಕ್ಕ ಇಲ್ಲ ಅವಳೆ ಅಂತ. ನಾವ್ ಆಮ್ಯಾಗ ಹೋಮಂತೆ. ಇಲ್ಲೇ ಬಾಳ್ ದೂರ ಕರ್ಕೋಗಿರಲ್ಲ ಅವನು, ಇಲ್ಲೇ ಎಲ್ಲಾರು ಹತ್ರದಾಗ ಕರ್ಕೊಂಡ್ ಹೋಗಿರ್ತಾನ. ನಡೀರೆ, ಪಾನಿಪುರಿ ತಿಂದ್ ಬರುಮಂತೆ, ನಡೀರೆ. ನಿಮ್ದಕ್ಕೆ ಹೆಂಗ್ ಹೇಳ್ಬಿಟ್ರಿ ಲಕ್ಷ್ಮಿ ತಗೋಕ? ಪಾನಿಪುರಿ ತಿನ್ನಕ್ಕೆ ಹೋಗೋಣ. ನಿಮ್ದಕ್ಕೆ ಇಲ್ಲಿ ಆಟಕ್ಕೆ ಹಾಡ್ತಾ ಇದ್ದೀರಾ? ಅವ್ರದಕ್ಕೆ ಅಲ್ಲಿ ಸ್ಟೇಷನ್ಗೆ ಇದು ಪೊಲೀಸರ್ದು ನಾಯಿಗೆ ಹಿಡಿಯಕ್ಕೆ ಹೋಗಿದ್ದಾರೆ, ಎಲ್ಲಾರ್ದು ಹೋಗಿದ್ದಾರೆ. ನಮ್ದಕ್ಕೆ ಪಾನಿಪುರಿ ತಿನ್ನಕ್ಕೆ ಹೋಗೋಣ ಅಂತೀರಲ್ಲ, ನಿಮ್ದಕ್ಕೆ ಇಷ್ಟಕ್ಕೂ ಬೇಜಾರ್ಗೆ ಆಗಿಲ್ಲ ಜಯಮಧುವಕ್ಕ ಹೋಗಿರೋದು. ಅಯ್ಯೋ, ಇಷ್ಟಿತ್ತ ಬಂದ್ರೆ ನನ್ ಜೊತೆ ನನ್ ಹಿಂದೆ ಇಲ್ವಾ? ಸುಮ್ಕಿರ್ರಿ. ಅಲ್ಲಿ ಪಾನಿಪುರಿ ಇಟ್ಟವ್ರ, ತಿನ್ನಕ್ ಹೋಗ್ತಾವನಿ, ಬರ್ತೀರಾ ಬರಾಕಿಲ್ವಾ? ಅಯ್ಯೋ, ಜಯಮ್ಮಂಗೆ ಏನು ಆಗಕ್ಕಿಲ್ಲ, ಬರ್ರಿ. ಪೊಲೀಸರು ಹೋಗೋರೆ, ನಾಯಿ ಹೋಗೈತಿ, ಎಲ್ಲ ಹೋಗೈತಿ, ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲಿ ಪಾನಿಪುರಿ ಅಂಗಡಿ ಇಟ್ಟಿದ್ರು. ನಾವು ಹಿಂಗ್ ಓಣಿಯಾಗ ಬರೋತ್ನಾಗ ಇಲ್ಲಿ ರೋಡ್ ಇತ್ತು, ದೊಡ್ಡ ರೋಡ್, ಕಮಲಾಪುರದಿಂದ ಇತ್ತಗದಂಗ. ಅಲ್ಲಿ ಪಾನಿಪುರಿ ಇಟ್ಟಿದ್ರು. ನಾವು ಬಸ್ಸಲ್ಲಿ ಬರೋ ಹೊತ್ನಾಗ ನೋಡಿವಿ. ಈಗ ಬಸ್ ಸೇರ್ಕೊಂಡು ಮತ್ತೆ ಹೋಗ್ತೀವಿ, ಪಾನಿಪುರಿ ತಿಂದು ಬರ್ತೀವಿ. ನೋಡ್ತೀರಿ ಹಂಗಿ. ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.